ಸೀತಾರಾಮಾಂಜನೇಯ ದೇವಸ್ಥಾನದ ರಥೋತ್ಸವ ಇವತ್ತು ವೈಭವದ ಅದ್ದೂರಿಯಿಂದ ನಡೀತಾ ಇದೆ. ಭಕ್ತಾದಿಗಳು ಆಂಜನೇಯನ ಕೃಪೆಗೆ ಪಾತ್ರರಾಗಿ ಆಶೀರ್ವಾದವನ್ನು ತಗೊಂಡು ಅವರವರು ಅವರ ಮನೆಗಳಿಗೆ ಹೊರಳಿದ್ದಾರೆ. ಆಂಜನೇಯನ ರಥೋತ್ಸವ ಶ್ಯಾಮ್ ಪ್ರಸಾದ್ ಮುಖರ್ಜಿ ರಸ್ತೆ ಮೂಲಕ ಗಾಂಧಿ ಬಜಾರ್, ಗಾಂಧಿ ಬಜಾರಿನಿಂದ ವಾಪಸ್ ಪುನಃ ಬಂದು ರಾಮಣ್ಣ ಶೆಟ್ಟಿ ಪಾರ್ಕ್ ಮತ್ತು ವಾಪಸ್ ಮಾರಿಗದ್ದಿಗೆ ವೃತ್ತದಲ್ಲಿ ನಿಂತ್ಕೊಳ್ಳುತ್ತೆ. ಈ ಒಂದು ಬೆಳಗ್ಗೆಯಿಂದ ರಾತ್ರಿವರೆಗೂ ನಡೆಯುವಂಥ ಈ ಒಂದು ವೈಭವಯುತವಾದಂಥ ಕೋಟೆ ಆಂಜನೇಯರ ರಥೋತ್ಸವಕ್ಕೆ ಇಡೀ ಜಿಲ್ಲೆಯ ಜನ, ಇಡೀ ಹಿಂದೂ ಸ ಹಿಂದೂ ಸಮಾಜ ಇವತ್ತು ಸಾಕ್ಷೀಕರಿಸ್ತಾ ಇದೆ. ಸಮಸ್ತ ಹಿಂದೂ ಬಾಂಧವರಿಗೆ ಶಿವಮೊಗ್ಗ ಆಂಜನೇಯ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಆಂಜನೇಯನ ಪರವಾಗಿ ಹಾರ್ದಿಕವಾದಂಥ ಅಭಿನಂದನೆಗಳನ್ನು, ಶುಭಾಶಯಗಳನ್ನು ಕೋರ್ತೇನೆ. ಆಂಜನೇಯನ ರಥೋತ್ಸವ ಅತ್ಯಂತ ಯಶಸ್ವಿಯಾಗಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಅಂದ್ರೆ ವರ್ಷದಲ್ಲಿ ಬರೋ ಮಾಘ ಮಾಸದ ಶುದ್ಧ ಹುಣ್ಣಿಮೆಯಂದು ನಡೆಯೋ ಈ ರಥೋತ್ಸವ ವರ್ಷದಲ್ಲಿ ಹೇಗ್ ನಡೆಯುತ್ತೆ ಅಂದ್ರೆ, ಎಲ್ಲರೂ ಹರಕೆ ಹೊತ್ಕೊಂಡು ಅವ್ರಿಗೆ ಏನೇನ್ ಬೇಕು ಮನ್ಸಲ್ಲಿ ಅನ್ಕೊಂಡು ಬಂದು ಇಲ್ಲಿ ಪೂಜೆ ಮಾಡಿಸಿದ್ರೆ ಈ ಆಂಜನೇಯ ಅದನ್ನ ಫಲಿಸ್ತಾರೆ. ಅದಕ್ಕೆ ಸಾಕ್ಷಿ ಈ ಜನಗಳು. ಈ ಜ ಇಲ್ಲಿ ನಡೆಯೋ ರಥೋತ್ಸವ ಇಲ್ಲಿಂದ ಶುರುವಾಗಿ ಬೆಳಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಶುರುವಾಗೋ ರಥೋತ್ಸವ ರಾಮಣ್ಣ ಶೆಟ್ಟಿ ಪಾರ್ಕ್, ಗಾಂಧಿ ಬಜಾರ್ ಎಲ್ಲ ಹೋಗಿ ರಾಮ್ ಕೋಟೆ ಶ್ರೀರಾಮ್ ಮಾರಿಕಾಂಬ ದೇವಸ್ಥಾನದ ಬಂದು ಮಧ್ಯಾಹ್ನ ನಿಲ್ಲುತ್ತೆ. ಅಲ್ಲಿ ಆ, ಹಣ್ಣುಕಾಯಿ ಸೇವೆ, ಪ್ರಸಾದ ವಿನಿಯೋಗ ಎಲ್ಲ ಇರುತ್ತೆ. ಜನಗಳು ಹೆಚ್ಚು ಬಂದು ಅಲ್ಲಿ ಸೇರ್ತಾ ಇದ್ದಾರೆ. ಅದಕ್ಕೆ ಈ ನಂಬಿಕೆಗಳೇ ಕಾರಣ. ಇಲ್ಲಿ ಬಂದು ಆ, ನಡೆಯೋ ಈ ಸೇವೆಗೆ ಜನಗಳೆಲ್ಲ ದಿನೇ ದಿನೇ ಜಾಸ್ತಿ ಆಗ್ತಾನೆ ಇದ್ದಾರೆ. ಇಲ್ಲಿ ನಾನು ಹುಟ್ಟಾಗಿಂದಾನು, ಸಣ್ಣೋಳಿರ್ತಾಯಿಂದಾನು ಬರ್ತಾ ಇದ್ದೀನಿ, ಈಗಲೂ ಬರ್ತೀನಿ, ಮುಂದೆನೂ ಬರ್ತಾನೆ ಇರ್ತೀನಿ. ಅದಕ್ಕೆ ಈ ಪವಾಡನೇ ಸಾಕ್ಷಿ.